ಗೃಹ ಸಚಿವರ ಡಾಕ್ಟರ್ ಜಿ ಪರಮೇಶ್ವರ ಅವರೊಂದಿಗೆ ನಮ್ಮ ಪೊಲೀಸ್ ಹೆಡ್ ಅವರು ಈಗ ಸ್ಟೇಜ್ ಆಗಮಿಸ್ತಾ ಇದ್ದಾರೆ ಜೋರು ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಲೋಕ್ ಮೋಹನ್ ರವರು ಹೆಡ್ ಆಫ್ ದ ಪೊಲೀಸ್ ಫೋರ್ಸ್ ಶ್ರೀಯುತರು ಈಗ ವೇದಿಕೆಗೆ ಹಾಗೆ ಶ್ರೀ ವಿನಯ್ ತುನ್ಸೆ ಎನ್ ಡಿ ಎಸ್ ಬಿ ಐ ಶ್ರೀಮಂತ್ ಕುಮಾರ್ ಸಿಂಗ್ ಎಡಿಜಿಪಿ ಆರ್ ಪಿ ಹಾಗೂ ಅನೇಕ ಅತಿಥಿ ಗಣ್ಯರು ಈಗ ಡಿಗ್ನಿಟ್ರೀಸ್ ಗೆಲ್ಲ ರೈಟ್ ಸ್ಟೇಜ್ ಆಫ್ ದ ಗ್ರ್ಯಾಂಡ್ ಸ್ಟೇರ್ ಆಫ್ ನಮ್ಮ ಸುಂದರವಾದ ವಿಧಾನಸೌಧದಲ್ಲಿ ಸೈಡ್ ವೀ ಹಾವ್ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಅವರ ಮ್ಯೂಸಿಕ್ ಬ್ಯಾಂಡ್ ಫ್ಲಾಗಿಂಗ್ ಆಫ್ ದಿಸ್ ವೀಸ್ ಅದ್ರ ಇಂಡಿಯರ್ ಮಿಸ್ಟರ್ ವಿನಯ್ ಟಾನ್ ಸೈಟ್ ಟು ಸ್ಪೀಕ್ ಅ ಫ್ಯೂ ವರ್ಡ್ಸ್ ಪ್ಲೀಸ್ ನಂತರ ಪಾಕ್ ರೂಟ್ ಅಂಡ್ ದೆನ್ ನಮ್ಮ ವಿಂಟೇಜ್ ಹಟ್ಸ್ ಕೂಡ ಇರುತ್ತೆ ಯು ಟ್ ಲಾಸ್ಟ್ ಅದರ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ ಅದೇ ರೀತಿ ಗ್ರೀನ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ ಸೇಫ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ ಈ ಉದ್ದೇಶಗಳಿಂದ ಪ್ರಪ್ರಥಮ ಬಾರಿಗೆ ಪೊಲೀಸ್ ಇಲಾಖೆ ಈ ಓಟ ಒಂದು ಅಭಿನಂದನೆ ಹೇಳಬೇಕು ಜೈ ತಾವೆಲ್ಲರೂ ಕೂಡ ಭಾಗವಹಿಸಿದಿರಿ ಮುಂದಿನ ವರ್ಷನೂ ಕೂಡ ತಾವು ಬರಬೇಕು ಅಂತೇಳಿ ಈಗಲೇ ನಾನು ಆಹ್ವಾನ ಕೊಡ್ತಾ ಇದ್ದೇನೆ ಈಗ That note, ladies and gentlemen, pani pani pani. shurumarana nama Karnataka Rajya Police aur suvarna samrma ota. While celebrating 50 glorious years of Karnataka State Police, adre shurmanik munche. He wando cheerinu mara na. When I say Karnataka Yelru, you will clap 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 and say ho ho. ho. ನಮ್ಮ ಹೋಮ್ ಮಿನಿಸ್ಟರ್ ಅವ್ರ ಬಗ್ಗೆ ಇವರು ಇವತ್ತು ಸ್ಕೂಲ್ ಡೇಸ್ ಅಲ್ಲಿ ಒಂದು ರೆಕಾರ್ಡ್ ಅನ್ನು ಹೋಲ್ಡ್ ಮಾಡಿದ್ದಾರೆ ಹಂಡ್ರೆಡ್ ಮೀಟರ್ಸ್ ನ ಟೆನ್ ನೈನ್ ಸೆಕೆಂಡ್ಸ್ ಕಂಪ್ಲೀಟ್ ಮಾಡಿದ್ದಾರೆ ಹೋಮ್ ಮಿನಿಸ್ಟರ್ ಅವರು ಐಎನ್ ಶ್ರೀ ಪ್ರತಿಕ್ರಿಯೆ ಅವರಿದ್ದಾರೆ ಶ್ರೀ ಕಿ ದಯಾನಂದ ಬೆಂಗಳೂರು ನಗರ ಪೊಲೀಸ್ನ ಕಮಿಷನರ್ ಅವರು ನಮ್ಮ ಒಂದು ವಿಶೇಷ ಹಾಗೂ ಶ್ರೀ ನಸೀರ್ ಅಹಮದ್ರವರು ಶ್ರೀ ಗೋವಿಂದರಾಜ್ ಅವರು ಹಾಗೂ ಅನೇಕ ಹಿರಿಯ ಅಧಿಕಾರಿಗಳ ತಂಡ ಮತ್ತು ನಮ್ಮ ಇಂಟೆಲಿಜೆನ್ಸ್ನ ಡೈರೆಕ್ಟರ್ ಆದ ಶ್ರೀ ಶರತ್ ಚಂದ್ರ ಅವರಿದ್ದಾರೆ ಇವರೆಲ್ಲರ ಒಂದು ಶುಭ ಕೋರಿಕೆಗಳು ಶುಭಾಶಯಗಳು ನಿಮಗಾಗಿ ಬರ್ತಾ ಇದೆ ಬಂದಿನ ಭಾಗವಹಿಸಿ ಐದು ಕೆಲ ತಿನ್ನೆ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಡೀ ಜನತೆಗೆ ಹೇಳಿ ಇವತ್ತು ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅಂತ ಇಡೀ ಕರ್ನಾಟಕದಲ್ಲಿ ಇವತ್ತು ಐವತ್ತು ಸಾವಿರದಿಂದ ಹೆಚ್ಚು ಕಂಟೆಸ್ಟ್ ಪಾರ್ಟಿಸಿಪೆಂಟ್ ಭಾಗವಹಿಸಿದ್ದಾರೆ ನೀವು ನಮ್ಮ ವೇದಿಕೆಯ ಮುಂದೆ ಪಾಸ್ Make sure you put your hands up. Come anything, wave my, smile my. Namah sundara, ala vidhana sada. Namah sundara, ala sundara, Bengaluru, Karnataka. Even our Karnataka Rajya Police Aura. I request our Honorable Chief Minister, our Honorable Home Minister, as well as our Commissioner of Police, Bengaluru City. ಡಿಗ್ನೀಸ್ ಟು ಪ್ಲೀಸ್ ಫ್ಲಾಗ್ ಇಟ್ ಆಫ್ ಇದು ಒಂದು ಸ್ಪೆಷಲ್ ಮೂಮೆಂಟ್ ನಮ್ಮೆಲ್ಲರಿಗೂ ಇದು ಒಂದು ಸ್ಪೆಷಲ್ ಮೂಮೆಂಟ್ ಕರ್ನಾಟಕ ಕರ್ನಾಟಕ ರಾಜ್ಯ ಪೊಲೀಸಿನ ಸುವರ್ಣ ಸಂಭ್ರಮ ಓಟದಲ್ಲಿ ಇದು ಒಂದು ಅದ್ಭುತವಾದ ಮೂಮೆಂಟ್ ಅಂತ ಹೇಳಬಹುದು ನಮ್ಮ ಒನ್ ಹಂಡ್ರೆಡ್ ತ್ರೀ ಸ್ಪೆಷಲ್ ಕಿಡ್ಸ್ ಫ್ರಮ್ ಬೆಂಗಳೂರು ಸಾಯಿ ವಿಶ್ವನಾಥ್ ಮೆಮೋರಿಯಲ್ ಟ್ರಸ್ಟ್ ಸಪೋರ್ಟೆಡ್ ಬೈ ಸಂತೋಷ್ ಪತ್ ಭಾವರ್ ಬನ್ನಿ ಫ್ಲಾಗ್ ಆಫ್ ಮಾಡೋಣ ಲೆಟ್ ಡೌನ್ ಟುಗೆದರ್ ಎಲ್ರು ಸ್ಟಾರ್ಟ್ ಮಾಡೋಣ ಫೈವ್ ಫೋರ್ ಬೆಂಗಳೂರಿನಿಂದ ಮಂಗಳೂರು ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ